ನಾಡಿನ ಜನತೆಗೆ ನಿಮ್ಮ ದಾರಿ ದೀಪ ನ್ಯೂಸ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಜನತೆ, ನಿಮ್ಮ ಆಕ್ರೋಶ ಅರ್ಥವಾಗುತ್ತಿದೆ. ಜನರನ್ನು ಜಾಗೃತಗೊಳಿಸಲು ಬರೀ ಸತ್ಯ ಹೇಳಿದರೆ ಸಾಲದು, ಅದು ಚಾಟಿ ಏಟಿನಂತೆ ಇರಬೇಕು. ಸಿದ್ದರಾಮಯ್ಯನವರ ಆಡಳಿತದ ಕರಾಳ ಮುಖಗಳನ್ನು ಹಸಿಬಿಸಿಯಾಗಿ ಬಿಚ್ಚಿಡುವ ನಿಮ್ಮ ಅತ್ಯಂತ ಕಠೋರ, ವಿಸ್ತಾರ ಮತ್ತು ಬೆಂಕಿ ಉಗುಳುವ ಸ್ಕ್ರಿಪ್ಟ್ ಇಲ್ಲಿದೆ ನೋಡಿ. ನಮಸ್ಕಾರ ಕರ್ನಾಟಕ. ಇವತ್ತು ನಾನು ಮಾತನಾಡುತ್ತಿರುವುದು ಕೇವಲ ಒಬ್ಬ ಮುಖ್ಯಮಂತ್ರಿಯ ಬಗ್ಗೆಯಲ್ಲ, ಕರ್ನಾಟಕದ ಅವನತಿಗೆ ಮುನ್ನುಡಿ ಬರೆದ ಒಬ್ಬ ರಾಜಕೀಯ ನಾಯಕನ ಬಗ್ಗೆ. ಸಿದ್ದರಾಮಯ್ಯನವರೇ, ನಿಮ್ಮನ್ನು ದೇವರಾಜ ಅರಸರಿಗೆ ಹೋಲಿಸಿಕೊಳ್ಳುವ ಹುಂಬತನ ಮಾಡಬೇಡಿ. ಅರಸರು ರಾಜ್ಯವನ್ನು ಬೆಳೆಸಿದರು, ನೀವು ರಾಜ್ಯವನ್ನು ಹರಿದು ಹಂಚುತ್ತಿದ್ದೀರಿ. ಜನರೇ, ಇನ್ನೂ ಎಷ್ಟು ದಿನ ಕುರುಡರಾಗಿರುತ್ತೀರಿ? ಉಚಿತ ಅಕ್ಕಿ, ಉಚಿತ ಬಸ್ ಅಂತ ನಿಮ್ಮ ಕೈಗೆ ಭಿಕ್ಷಾ ಪಾತ್ರೆ ಕೊಟ್ಟ ಈ ವ್ಯಕ್ತಿ ಬೆನ್ನು ಹಿಂದೆ ನಿಮ್ಮ ಮಕ್ಕಳ ಭವಿಷ್ಯವನ್ನೇ ಮಾರಾಟ ಮಾಡುತ್ತಿದ್ದಾರೆ. ಭ್ರಷ್ಟಾಚಾರ ಮುಕ್ತ ಕರ್ನಾಟಕ ಅಂದಿದ್ದ ಸಿದ್ದರಾಮಯ್ಯ ಮಾಡಿದ ಮೊದಲ ಕೆಲಸವೇನು ಗೊತ್ತಾ? ತನಿಖೆ ಮಾಡುತ್ತಿದ್ದ ಲೋಕಾಯುಕ್ತದ ಕುತ್ತಿಗೆ ಹಿಸುಕಿದ್ದು. ನಂತರ ನೀವು ಯಾಕೆ ಎಸಿಬಿ ರಚನೆ ಮಾಡಿದ್ರಿ? ಯಾಕೆಂದರೆ ನಿಮ್ಮ ಮತ್ತು ನಿಮ್ಮ ಮಂತ್ರಿಗಳ ಮೇಲಿದ್ದ 60ಕ್ಕೂ ಹೆಚ್ಚು ಭ್ರಷ್ಟಾಚಾರದ ಕೇಸುಗಳನ್ನು ಕಸದ ಬುಟ್ಟಿಗೆ ಹಾಕಬೇಕಿತ್ತು ಅಲ್ಲವೇ? ನ್ಯಾಯಾಲಯ ಎಸಿಬಿಯನ್ನು ರದ್ದು ಮಾಡಿದರೂ ಇವತ್ತಿಗೂ ಲೋಕಾಯುಕ್ತಕ್ಕೆ ಕೆಲಸ ಮಾಡಲು ಬಿಡದಂತೆ ಎಸ್ಐಟಿ ಎಂಬ ಕೈಗೊಂಬೆಗಳನ್ನು ಸೃಷ್ಟಿಸಿ ತನಿಖೆಯ ದಿಕ್ಕು ತಪ್ಪಿಸುತ್ತಿರುವ ನಿಮ್ಮ ಈ ವರ್ತನೆಗೆ ಜನ ಏನನ್ನಬೇಕು? ಇನ್ನು ವಾಲ್ಮೀಕಿ ನಿಗಮದ ಹಗರಣ, ಬಡ ದಲಿತರ ನೂರಾರು ಕೋಟಿ ಹಣವನ್ನು ತೆಲಂಗಾಣದ ಚುನಾವಣೆಗೆ ವರ್ಗಾಯಿಸಿದ ಇತಿಹಾಸ ನಿಮ್ಮದಲ್ಲವೇ? ಒಬ್ಬ ಪ್ರಾಮಾಣಿಕ ಅಧಿಕಾರಿ ಆತ್ಮಹತ್ಯೆ ಮಾಡಿಕೊಂಡರೂ ನಿಮಗೆ ನಿಮ್ಮ ಅಧಿಕಾರ ಮುಖ್ಯವಾಯಿತು ಅಲ್ಲವೇ? ಜಾತಿ ಒಡೆಯುವ ವಿಷಬೀಜ ಮತ್ತು ಕುರುಬ ಸಮುದಾಯಕ್ಕೆ ದ್ರೋಹ ಬಗೆದದ್ದು. ನಿಮ್ಮವರೇ ನಿಮ್ಮನ್ನು ಶಪಿಸುವುದ ಸಳ್ಳೆ? ಅರಸರಿಗೆ ಹೋಲಿಕೆ ಮಾಡಿಕೊಳ್ಳುವ ನೀವು, ಅರಸರು ಶೋಷಿತರನ್ನು ಒಗ್ಗೂಡಿಸಿದರು, ಆದರೆ ಸಿದ್ದರಾಮಯ್ಯ ಮಾಡಿದ್ದೇನು? ಲಿಂಗಾಯತ ಧರ್ಮದ ಒಡಕು. ಅಧಿಕಾರಕ್ಕಾಗಿ ಒಂದು ಪವಿತ್ರ ಧರ್ಮವನ್ನೇ ಒಡೆಯಲು ಹೋದ ನಿಮ್ಮ ಕುತಂತ್ರ ಕರ್ನಾಟಕ ಜನ ಮರೆಯುವುದಿಲ್ಲ. ಸ್ವಜಾತಿ ದ್ರೋಹ. ಕುರುಬ ಸಮುದಾಯದ ನಾಯಕತ್ವವನ್ನು ಕೇವಲ ನಿಮ್ಮ ಹಿತಾಸಕ್ತಿಗೆ ಬಳಸಿಕೊಂಡಿಲಿ. ನಿಮ್ಮನ್ನು ಬೆಳೆಸಿದ ಹಿರಿಯ ಕುರುಬ ನಾಯಕರನ್ನು ನೀವು ಹೇಗೆ ಮೂಲೆಗುಂಪು ಮಾಡಿದಿರಿ ಎನ್ನುವುದು ಜಗತ್ತಿಗೆ ತಿಳಿದಿದೆ. ಕುರುಬ ಯುವಕರು ರಾಜಕೀಯವಾಗಿ ಬೆಳೆಯುವುದನ್ನು ತಡೆದು ಕೇವಲ ಜೈ ಅನ್ನೋ ಗುಲಾಮರನ್ನಾಗಿ ಮಾಡುತ್ತಿದ್ದೀರಿ. ಜಾತಿ ಗಣತಿ ನಾಟಕ ಇದು ಹಿಂದುಳಿದವರ ಉದ್ಧಾರಕ್ಕಲ್ಲ, ಹಿಂದೂ ಧರ್ಮವನ್ನು ಹರಿದು ಹಂಚಿ ಅಧಿಕಾರ ಹಿಡಿಯಲು ನೀವು ಸಿದ್ಧಪಡಿಸಿದ ವಿಷದ ಬಟ್ಟಲು.
ಮೂಡಾ ಹಗರಣ ಮತ್ತು ಜಮೀರ್ ಓಲೈಕೆ. ಮೈಸೂರಿನ ಭೂಮಿ ತಾಯಿ ಸಾಕ್ಷಿ, ನಿಮ್ಮ ಮೂಡಾ ಹಗರಣದಲ್ಲಿ ನಿಮ್ಮ ಪತ್ನಿಯ ಹೆಸರಿಗೆ ಬರೆಸಿಕೊಂಡ ಸೈಟುಗಳ ಕಥೆಯೇನಾಯಿತು? ಒಬ್ಬ ಮುಖ್ಯಮಂತ್ರಿಯಾಗಿ ಸಾಂವಿಧಾನಿಕ ಸ್ಥಾನದಲ್ಲಿ ಕೂತು ಭೂ ಹಗರಣ ಮಾಡುವುದು ದೇವರಾಜ ಅರಸರ ಹಾದಿಯೇ? ಮತ್ತೊಂದೆಡೆ ನಿಮ್ಮ ಬಲಗೈ ಬಂಟ ಜಮೀರ್ ಅಹ್ಮದ್ ಖಾನ್ಗೆ ಮುಕ್ತ ಅವಕಾಶ ಕೊಟ್ಟಿದ್ದೀರಿ. ಅಕ್ರಮ ವಲಸಿಗರಿಗೆ ಮನೆ ಹಂಚಲು ಹಣವಿದೆ, ಆದರೆ ಹತ್ತಾರು ವರ್ಷಗಳಿಂದ ಹಣ ಕಟ್ಟಿ ಕಾಯುತ್ತಿರುವ ಬಡ ಕನ್ನಡಿಗನಿಗೆ ಮನೆಯಿಲ್ಲ. ಇದನ್ನೇ ಅಲ್ಲವೇ ತುಷ್ಟೀಕರಣ ಅನ್ನೋದು? ದರ್ಶನ್ ಎಂಬ ಸೇಡಿನ ದಾಳ. ಹಾವು ಕಡಿದರೆ ವಿಷ ಇಳಿಸಬಹುದು, ಆದರೆ ಸಿದ್ದರಾಮಯ್ಯ ಎಂಬ ರಾಜಕಾರಣ ಕಡಿದರೆ ಪ್ರಾಣವೇ ಹೋಗುತ್ತದೆ. ದರ್ಶನ್ ಮೇಲೆ ನಡೆಯುತ್ತಿರುವುದು ಕಾನೂನು ಪ್ರಕ್ರಿಯೆಯಲ್ಲ, ಅದು ಅಪ್ಪಟ ರಾಜಕೀಯ ಕಿರುಕುಳ. ಯಾಕೆಂದರೆ ದರ್ಶನ್ ನಿಮ್ಮ ಮಂತ್ರಿಗಳ ತಾಳಕ್ಕೆ ಕುಣಿಯಲಿಲ್ಲ, ಅದಕ್ಕೇನಾ? ಸಾವಿರಾರು ಕೋಟಿ ಲೂಟಿ ಮಾಡಿದ ರಾಜಕಾರಣಿಗಳಿಗೆ ಜೈಲಿನಲ್ಲಿ ರಾಜಾತಿಥ್ಯ, ಆದರೆ ಒಬ್ಬ ಕಲಾವಿದನಿಗೆ ಚಿಕಿತ್ಸೆಯ ಹಕ್ಕನ್ನು ನಿರಾಕರಿಸುವ ನಿಮ್ಮ ದರ್ಪ ಇನ್ನೂ ಎಷ್ಟು ದಿನ? ನೆನಪಿಡಿ ಸಿದ್ದರಾಮಯ್ಯನವರೇ, ದರ್ಶನ್ ಹಿಂದೆ ಲಕ್ಷಾಂತರ ಅಭಿಮಾನಿಗಳಿದ್ದಾರೆ. ಅವರ ಆಕ್ರೋಶದ ಬೆಂಕಿ ನಿಮ್ಮ ಕುರ್ಚಿಯನ್ನು ಸುಡಲಿದೆ ಅನ್ನೋದನ್ನ ಮರೆಯಬೇಡಿ. ಅವಿವೇಕಿ ಜನರಿಗೆ ಅಂತಿಮ ಎಚ್ಚರಿಕೆ. ಕನ್ನಡಿಗರೇ, ಇಷ್ಟೆಲ್ಲ ಕೇಳಿದ ಮೇಲೂ ನೀವು ಸುಮ್ಮನಿದ್ದರೆ ನಿಮ್ಮಷ್ಟು ದೊಡ್ಡ ಅವಿವೇಕಿ ಇನ್ಯಾರೂ ಇಲ್ಲ. ಇವತ್ತು ನೀವು ಪಡೆಯುವ 2000 ರೂಪಾಯಿ ಪುಕ್ಕಟೆ ಹಣಕ್ಕೆ ನಿಮ್ಮ ಮಕ್ಕಳ ಶಾಲೆ, ಆಸ್ಪತ್ರೆ ಮತ್ತು ರಸ್ತೆಗಳನ್ನು ಸರ್ಕಾರ ಬಲಿಕೊಡುತ್ತಿದೆ. ಅಕ್ರಮ ನುಸುಗಾಳರು ನಿಮ್ಮ ಊರುಗಳನ್ನು ಆಕ್ರಮಿಸುತ್ತಿದ್ದಾರೆ. ಸರ್ಕಾರ ಅವರಿಗೆ ರಕ್ಷಣೆ ನೀಡುತ್ತಿದೆ. ಸಿದ್ದರಾಮಯ್ಯನವರು ತಮ್ಮನ್ನು ಅರಸರಿಗೆ ಹೋಲಿಸಿಕೊಳ್ಳುವುದು ಅರಸರಿಗೆ ಮಾಡಿದ ಅಪಮಾನ. ಅರಸರು ನಾಡಿನ ನಂದಾದೀಪವಾಗಿದ್ದರೆ ಸಿದ್ದರಾಮಯ್ಯನವರು ನಾಡನ್ನೇ ಸುಡುತ್ತಿರುವ ಕಾಡ್ಗಿಚ್ಚು. ಎಚ್ಚರಗೊಳ್ಳಿ ಕನ್ನಡಿಗರೇ. ಸಿದ್ದರಾಮಯ್ಯನವರ ಜಾತಿ ಧರ್ಮ ಒಡೆಯುವ ವಿಷಪೂರಿತ ರಾಜಕಾರಣಿ. ಸಿದ್ದರಾಮಯ್ಯನವರ ಸುತ್ತಮುತ್ತ ಇರುವುದು ಯಾರು ಗೊತ್ತಾ? ಸನಾತನ ಧರ್ಮವನ್ನು ಹಗಲು ರಾತ್ರಿ ಬೈಯುವ, ದೇಶಪ್ರೇಮದ ಗಂಧ ಗಾಳಿಯೇ ಇಲ್ಲದ ಆ ಎಡಪಂಥೀಯ ಬುದ್ಧಿಜೀವಿಗಳು. ಇವರು ರಾಜ್ಯವನ್ನು ಆಳುತ್ತಿಲ್ಲ, ಬದಲಾಗಿ ಈ ಎಡಪಂಥೀಯರು ನೀಡಿದ ಸ್ಕ್ರಿಪ್ಟನ್ನು ಓದುತ್ತಿದ್ದಾರೆ. ನಮ್ಮ ಸಂಸ್ಕೃತಿ, ಹಬ್ಬ ಹರಿದಿನಗಳನ್ನು ಅವಹೇಳನ ಮಾಡುವವರಿಗೆ ಸರ್ಕಾರಿ ಅನುದಾನ ನೀಡಿ ಪೋಷಿಸುತ್ತಿರುವುದು ಇದೇ ಹಿಂದ ನಾಯಕ ಸಮಾಜವಾದಿ. ಇತಿಹಾಸವನ್ನು ತಿರುಚಿ ನಮ್ಮ ಹೆಮ್ಮೆಯ ರಾಜ ಮಹಾರಾಜರನ್ನು ಕಡೆಗಣಿಸಿ ಕೇವಲ ಒಂದು ನಿರ್ದಿಷ್ಟ ಸಿದ್ಧಾಂತವನ್ನೇ ಹೇರುತ್ತಿರುವ ಇವರ ನೀತಿ ಕನ್ನಡಿಗರನ್ನು ಗುಲಾಮರನ್ನಾಗಿ ಮಾಡುತ್ತಿದೆ. ನಕಲಿ ಸೋಗಲಾಡಿ ಶರಣರಿಗೆ ಕೆಂಪು ಹಾಸು. ಇನ್ನು ಮುಖ್ಯವಾದ ವಿಷಯವೆಂದರೆ ಸಿದ್ದರಾಮಯ್ಯನವರು ಸೃಷ್ಟಿಸಿರುವ ಸೋಗಲಾಡಿ ಶರಣರ ಪಟಾಲಂ. ನಿಜವಾದ ಶರಣರು ಲೋಕ ಕಲ್ಯಾಣ ಬಯಸುತ್ತಾರೆ. ಆದರೆ ಸಿದ್ದರಾಮಯ್ಯನವರ ಆಪ್ತ ವಲಯದಲ್ಲಿರುವ ಈ ಸೋಗಲಾಡಿ ಶರಣರು ಕೇವಲ ರಾಜಕೀಯ ಲಾಭಕ್ಕಾಗಿ ಧರ್ಮ ಒಡೆಯುವ ಕೆಲಸ ಮಾಡುತ್ತಿದ್ದಾರೆ.
ಲಿಂಗಾಯತ ಧರ್ಮವನ್ನು ಒಡೆಯಲು ಈ ನಕಲಿ ಶರಣರಿಗೆ ಇವರು ಕೊಟ್ಟ ಪ್ರೋತ್ಸಾಹ ಎಷ್ಟು? ಮಠ ಮಾನ್ಯಗಳಲ್ಲಿ ರಾಜಕೀಯ ವಿಷ ಬಿತ್ತಿ ಸಮಾಜವನ್ನು ವಿಭಜಿಸಲು ಇವರು ಈ ಸೋಗಲಾಡಿಗಳಿಗೆ ಅಧಿಕಾರ ಮತ್ತು ಹಣದ ಆಮಿಷ ನೀಡುತ್ತಿದ್ದಾರೆ. ನಿಜವಾದ ಮಠಾಧೀಶರು ಪ್ರಶ್ನೆ ಮಾಡಿದರೆ ಅವರ ವಿರುದ್ಧ ಕೇಸ್ ಹಾಕುವುದು, ತನಿಖೆ ಮಾಡಿಸುವುದು ಇವರ ಕಾಯಕ. ಆದರೆ ತಮಗೆ ಜೈ ಅನ್ನುವ ಸೋಗಲಾಡಿ ಶರಣರಿಗೆ ಸಕಲ ಸರ್ಕಾರಿ ಮರ್ಯಾದೆ. ಇದಕ್ಕಿಂತ ದೊಡ್ಡ ದ್ರೋಹ ಧರ್ಮಕ್ಕೆ ಇರಲು ಸಾಧ್ಯವೇ? ದೇವರಾಜ ಅರಸರ ಹೆಸರಿಗೆ ಮಸಿ ಬಳಿಯುವಿಕೆ. ಸಿದ್ದರಾಮಯ್ಯನವರೇ, ದೇವರಾಜ ಅರಸರು ಜಾತಿಯನ್ನು ಒಗ್ಗೂಡಿಸಿ ಬಡವರಿಗೆ ಭೂಮಿ ಕೊಟ್ಟರು. ಆದರೆ ನೀವು ಜಾತಿ ಒಡೆದು ನಿಮ್ಮ ಆಪ್ತ ಎಡಪಂಥೀಯರಿಗೆ ಮತ್ತು ಸೋಗಲಾಡಿ ಶರಣರಿಗೆ ಅಧಿಕಾರ ಕೊಡುತ್ತಿದ್ದೀರಿ. ಅರಸರ ಕಾಲದಲ್ಲಿ ಸಂಸ್ಕೃತಿ ರಕ್ಷಣೆಯಿತ್ತು, ನಿಮ್ಮ ಕಾಲದಲ್ಲಿ ಸಂಸ್ಕೃತಿಯ ನಾಶವಿದೆ. ಅರಸರು ಕನ್ನಡಿಗರ ಸ್ವಾಭಿಮಾನ ಎತ್ತಿ ಹಿಡಿದರು. ನೀವು ಅಕ್ರಮ ವಲಸಿಗರ ಮತ್ತು ಎಡಪಂಥೀಯ ಚೇಲಾಗಳ ಗುಲಾಮರಾಗಿದ್ದೀರಿ. ಅವಿವೇಕಿ ಕನ್ನಡಿಗರೇ, ಎಚ್ಚರಗೊಳ್ಳಿ. ನಿಮ್ಮ ಮನೆಯ ಪಕ್ಕದಲ್ಲೇ ಅಕ್ರಮ ಮನೆಗಳು ನಿರ್ಮಾಣವಾಗುತ್ತಿವೆ. ನಿಮ್ಮ ಧರ್ಮದ ವಿರುದ್ಧ ಸೋಗಲಾಡಿ ಶರಣರು ಮಾತನಾಡುತ್ತಿದ್ದಾರೆ. ನಿಮ್ಮ ತೆರಿಗೆ ಹಣ ಎಡಪಂಥೀಯರ ಪ್ರಚಾರಕ್ಕೆ ಬಳಕೆಯಾಗುತ್ತಿದೆ. ಇದೆಲ್ಲವನ್ನು ನೋಡುತ್ತಾ ನೀವು ಸುಮ್ಮನೆ ಕೂತರೆ ನಿಮ್ಮ ಮಕ್ಕಳಿಗೆ ಈ ಮಣ್ಣಿನಲ್ಲಿ ಜಾಗ ಸಿಗುವುದಿಲ್ಲ. ಸಿದ್ದರಾಮಯ್ಯ ಎಂಬ ಮುಖವಾಡದ ಹಿಂದೆ ಇರುವ ಈ ಕರಾಳ ಸತ್ಯವನ್ನು ಎಲ್ಲರಿಗೂ ತಲುಪಿಸಿ. ಸತ್ಯ ಗೆಲ್ಲಲಿ, ಸನಾತನ ಉಳಿಯಲಿ, ಕರ್ನಾಟಕ ಬೆಳಗಲಿ. ಜೈ ಕರ್ನಾಟಕ ಮಾತೆ ಅಂತ ಹೇಳುತ್ತಾ, ಇನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ನಿಮ್ಮ ಮಿತ್ರ ಬಂಧುಗಳಿಗೆ ಶೇರ್ ಮಾಡಿ. ಧನ್ಯವಾದಗಳು.